Hello dears, welcome back to my channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಇದು ನಿನ್ನೆ ಕತೆಯ ಮುಂದಿನ ಭಾಗ, ಮೀನ್ಸ್ ಕಂಟಿನ್ಯೂಷನ್ ಪಾರ್ಟ್ ನೋಡಿ. ಅತ್ತೆ, ನೀವು ಯಾಕೆ ಕಾಫಿ ತರೋಕೋದ್ರಿ? ನಾನೇ ಅಲ್ಲಿಗೆ ಬರ್ತಿದ್ದೆ ಸಂಕೋಚದಿಂದ ಹೇಳಿದಾಗ ಅವ್ರ ಮುಗುಳ್ನಗ್ತಾ ಕಾಫಿ ಕಪ್ಪನ್ನು ಅವಳ ಕೈಲಿಟ್ಟು, ಏನು ಪರವಾಗಿಲ್ಲ, ನನ್ನ ಮಗ ಸೊಸೆಗೆ ಕಾಫಿ ತಂದುಕೊಟ್ರೆ ನನ್ನ ಕೈಯೇನು ಸೌದೋಗಲ್ಲ, ದಿನಾ ಆದಿಗೆ ಬೆಳಗಾಗೋದು ನನ್ನ ಕೈಯಿನ ಬೆಡ್ ಕಾಫಿ ಇಂದಲೇ ಅಂದವರು ಎಲ್ಲವನು ಎಂದು ಕೇಳಿದಾಗ ಅವಳು ತನಗೆ ಗೊತ್ತಿಲ್ಲ ಎಂಬಂತೆ ತಲೆ ಆಡಿಸಿದ್ಲು. ಅವರು ಅಡ್ಗೋಡೆಯ ಹಿಂದಿದ್ದ ಟೆರೆಸ್ಗೆ ಹೋಗುವ ಬಾಗಿಲು ಮುಂದೆ ಮಾಡಿದ್ದನ್ನು ತೆರೆದು ಹೊರಗೆ ನೋಡಿದ್ರು. ಓ, ಆದಿದಿನ್ನೂ ಮಾರ್ನಿಂಗ್ ಎಕ್ಸಸೈಸ್ ಮುಗ್ದಿಲ್ವಾ? ನೀನಾಗಲೇ ರೆಡಿ ಆಗಿಬಿಟ್ಟಿದ್ಯಾ? ತುಂಬ ಜಾಣೆ ನೀನು ಅಂತ ಅವಳ ಕೆನ್ನೆ ತಟ್ಟಿದಾಗ ಅವಳ ಮನಸ್ಸಿನಲ್ಲೇ, ಅಬ್ಬಾ, ಇಲ್ಲೊಂದು ಬಾಗಿಲಿರೋದು ನಾನು ಮರ್ತೇ ಬಿಟ್ಟಿದ್ನಲ್ಲ, ಅಕಸ್ಮಾತಾಗಿ ನಾನು ರೆಡಿ ಆಗಬೇಕಾದ್ರೆ ಅವ್ನು ಒಳಗೆ ಬಂದಿದ್ರೆ ಏನು ಕತೆ, ಇನ್ಮೇಲೆ ಹುಷಾರಾಗಿರಬೇಕು ಅಂದ್ಕೊಳ್ತಿದ್ಲು. ರಾತ್ರಿ ಚೆನ್ನಾಗಿ ನಿದ್ದೆ ಬಂತಾ? ಅತ್ತೆ ನಸ್ನಗ್ತಾ ಕೇಳಿದಾಗ ಅವಳು ಸುಮ್ಮನೆ ತಲೆ ಆಡಿಸಿದ್ಲು. ಈಗ ಅವರ ಪರೀಕ್ಷಾರ್ಥ ದೃಷ್ಟಿ ರೂಮಿನ ಸುತ್ತಲೂ ಹರಿದಾಗ ಎಲ್ಲವೂ ತಾವಿಟ್ಟು ಹೋದ ಹಾಗೆ ಇದ್ದಿದ್ದನ್ನು ನೋಡಿ ಸಂದೇಹದಿಂದ ಸೊಸೆನ್ ಕೇಳಿದ್ರು, ಕೃತಿ, ನಿನ್ನೆ ನಿಮ್ಮ ದಾಂಪತ್ಯ ಜೀವನ ಶುರುವಾಯಿತು ತಾನೇ? ಕುಡೀತಿದ್ದ ಕಾಫಿ ನೆತ್ತಿಗೇರಿತ್ತವಳಿಗೆ. ಅವಳ ತಲೆಗೆ ಇವೆಲ್ಲವೂ ಹೊಳೆದೇ ಇರಲಿಲ್ಲ. ಹೊಳೆದಿದ್ರೆ ಕನಿಷ್ಠ ಪಕ್ಷ ಯಾರಿಗೂ ಅನುಮಾನವಾಗದ ರೀತಿಯಲ್ಲಿ ರಾತ್ರಿ ಮಾಡಲಾಗಿದ್ದ ಕೋಣೆಯ ಅಲಂಕಾರವನ್ನು ಸ್ವಲ್ಪ ಏರ್ಪೇರ್ ಮಾಡ್ತಿದ್ಲೋ ಏನೋ. ಈಗ ತನ್ನ ಅತ್ತೆ ಮುಂದೆ ನಿಜ ಹೇಳಲೇಬೇಕಾಯ್ತು. ಅತ್ತೆ, ನಂಗಿದೆಲ್ಲ ಹೊಸ್ತು, ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅದಕ್ಕೆ ಅಂತ ಸ್ವಲ್ಪ ತಡೆ ತಡೆದು ಹೇಳ್ದಾಗಲೇ ಅವ್ರು ಹಿಂದಿನ ರಾತ್ರಿ ನಡೆದಿರಬಹುದಾದ ವಿಷಯನ ಅಂದಾಜಿಸ್ಬಿಟ್ರು. ಅದರಿಂದ ಕ್ಷಣ ಅವ್ರಿಗೆ ಅಸಮಾಧಾನವಾದದ್ದಂತೂ ನಿಜ. ಪುರೋಹಿತರನ್ನ ಕೇಳಿ ಇವರಿಬ್ಬರು ಮೊದಲ ರಾತ್ರಿಗೆ ತಾವೇ ಒಳ್ಳೆ ದಿನ ಪ್ರಶಸ್ತ ಸಮಯವನ್ನು ಗೊತ್ತು ಮಾಡಿಸಿದ್ರಲ್ವೇ, ಹಾಗೆಯೇ ಎಷ್ಟು ಆಸೆಯಿಂದ ಕೋಣೆಯನ್ನು ಅಲಂಕರಿಸಿದ್ರು. ಮಗ ಸೊಸೆಯ ದಾಂಪತ್ಯ ಜೀವನ ಈ ಸುಮುಹೂರ್ತದಲ್ಲಿ ಶುರುವಾಗಿಲ್ಲ ಅಂತ ತಿಳಿದಾಗ ಬೇಸರವಾಯಿತು. ಈಗಿನವರದು ಅದೇನು ಆಲೋಚನೆಗಳೋ ಏನೋ, ಹೊಸದಕ್ಕೆ ಹೊಂದ್ಕೊಳ್ಳೋದಂದ್ರೆ ಏನರ್ಥ? ಹೊಸದಕ್ಕೆ ತಮ್ಮನ್ನು ತಾವು ಒಡ್ಕೊಂಡ್ರೆ ತಾನೇ ಹೊಸ್ತು ಹಳೇದಾಗಿ ಹೊಂದಿಕೆಯಾಗೋದು. ಇಷ್ಟು ದಿನ ನಮ್ಮ ಹಿರಿಯರು ಮತ್ತು ನಾವುಗಳೆಲ್ಲ ಹೀಗೆ ತಾನೇ ಹೊಂದ್ಕೊಂಡು ಬಂದಿರೋದು. ಮದುವೆ, ಮಕ್ಕಳು, ಸಂಸಾರ ಇವೆಲ್ಲದ್ರ ಬಗ್ಗೆ ಯಾರಿಗೆ ತಾನೇ ಮುಂಚೆ ಅನುಭವ ಇರುತ್ತೆ? ಪತಿ ಪತ್ನಿಯ ನಡುವೆ ಅನ್ಯೋನ್ಯತೆ ಬೆಳೆದು ವೃದ್ಧಿಯಾಗೋದಕ್ಕೆ, ಪರಸ್ಪರರಲ್ಲಿ ಆಸಕ್ತಿ ಆಕರ್ಷಣೆ ಮೂಡೋದಕ್ಕೆ ಈ ಎಲ್ಲ ಅಂಶಗಳು ಮುಖ್ಯವಾಗುತ್ತೆ. ಇಷ್ಟೊಂದೆಲ್ಲ ಓದ್ಕೊಂಡಿರುವವರಿಗೆ ಇಂಥ ಸೂಕ್ಷ್ಮ ವಿಷಯಗಳು ಅರ್ಥವಾಗದಿದ್ರೆ ಹೇಗೆ? ನಮ್ಮ ಹಿರಿಯರು ಅದಕ್ಕೆ ಮನುಷ್ಯ ತನ್ನ ಜೀವನದಲ್ಲಿ ಯಾವ್ಯಾವ ವಯಸ್ಸಿನಲ್ಲಿ ಏನೇನು ಮಾಡಬೇಕು, ಹೇಗಿರಬೇಕು ಅಂತೆಲ್ಲ ಸುಮ್ಮನೆ ಮಾಡ್ದಾರೆಯೇ?
ಅವ್ರ ಜೀವನವನ್ನು ನೋಡಿ ಮಾಡಿ ಅನುಭವಿಸಿದ ನಂತರವೇ ಇವೆಲ್ಲ ನಿಯಮಗಳನ್ನ ಮಾಡಿರೋದು. ಈಗಿನವರು ನಾಲ್ಕು ಅಕ್ಷರ ಕಲ್ತ ಮಾತ್ರಕ್ಕೆ ತಾವೇ ಬುದ್ಧಿವಂತರು ಎಂದ್ಕೊಂಡ್ಬಿಡ್ತಾರೆ ಎಂದ್ಕೊಂಡವರು ಮನ ಅಸಹನೆಯಿಂದ ದೊಡ್ಡಾಯಿತು. ಆದರೆ ಈಗಲೇ ಅದನ್ನು ಸೊಸೆಯಲ್ಲಿ ಹೇಳುವ ಮನಸ್ಸಾಗದೆ ಮಾತು ಬದಲಾಯಿಸಲು ಅಳುಕುತ್ತಾ ತಮ್ಮತ್ತಲೇ ನೋಡ್ತಿದ್ದ ಕೃತಿಯ ಕೆನ್ನೆಯನ್ನು ತಟ್ಟಿ, ನನ್ನ ದೃಷ್ಟಿನೇ ತಗಲುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಅನ್ನುತ್ತಾ ದೃಷ್ಟಿ ತೆಗೆದು ನೆಟ್ಗೆ ಮುರಿದವರು ಅಲ್ಲಿಂದಲೇ ಆದಿಯನ್ನ ಕೂಗಿ ಕರೆದ್ರು. ಇಬ್ರು ಬೇಗ ರೆಡಿಯಾಗಿ ತಿಂಡಿ ಕೆಳಗೆ ಬನ್ನಿ ಆಯ್ತಾ ಅಂದು ಹೊರಟಾಗ ಅವಳು ತಲೆಯಾಡಿಸಿ ಕೈಯಲ್ಲಿದ್ದ ಬಳೆಗಳನ್ನು ತೆಗೆಯೋದನ್ನು ನೋಡಿದವರು, ಅವನ್ನ ಈಗಲೇ ತೆಗಿಬಾರ್ದು, ನವವಧುವಿನ ಕುರುಹುಗಳವು, ಇನ್ನೂ ಸ್ವಲ್ಪ ದಿನ ನಾನು ಹೇಳ್ ಹೇಳೋ ತನಕ ಹಾಕ್ಕೊಂಡಿರು ಆಯ್ತಾ ಅಂದಾಗ ಸರಿ ಅನ್ನುವಂತೆ ತಲೆಯಾಡಿಸಿದ್ಲು. ನಿಜ ಹೇಳಬೇಕಂದ್ರೆ ಅವಳು ಈ ಟಿಪಿಕಲ್ ಇಂಡಿಯನ್ ಶೈಲಿಯ ಸೀರೆ, ಬಳೆ, ಹೂವು ಇವುಗಳಿಂದ ಸ್ವಲ್ಪ ದೂರವೇ. ಜೀನ್ಸ್ ಪ್ಯಾಂಟ್, ಟಾಪ್ಸ್, ಲೆಗಿನ್ಸ್, ಕುರ್ತಾಗಳೇ ಅವಳಿಗೆ ತುಂಬ ಕಂಫರ್ಟ್ ಅನಿಸ್ತಿತ್ತು. ಸಿಂಪಲ್ ಮತ್ತು ಕಂಫರ್ಟ್ ಉಡುಗೆ ತೊಡುಗೆಗಳೇ ಅವಳಿಗಿಷ್ಟ. ಸುಹಾಸಿನಿಯವರು ತಮ್ಮ ಮಗಳಿಗೆ ಅವಳ ಅತ್ತೆಯ ಮನೆಯಲ್ಲಿ ಹೇಗಿರಬೇಕು, ಯಾವ ರೀತಿ ಡ್ರೆಸ್ಸಸ್ ಹಾಕಬೇಕು, ಮನೆಯವರೊಂದಿಗೆ ಹೇಗೆ ವರ್ತಿಸಬೇಕು, ಗಂಡನೊಂದಿಗೆ ಹೇಗೆ ನಯವಾಗಿ ಮಾತಾಡಬೇಕು ಅಂತೆಲ್ಲ ಸ್ವಲ್ಪ ಕಿವಿ ಮಾತುಗಳನ್ನು ಹೇಳ್ಕಳಿಸಿದ್ರು. ಹೀಗಾಗಿ ಕೃತಿ ಒಂದು ಮಟ್ಟಿಗೆ ಶಾಂತವಾಗಿ ತಾಳ್ಮೆಯಿಂದ ಎಲ್ಲರೊಂದಿಗೆ ನಗನಗ್ತಾ ಇದ್ಲು. ಕಳೆದೊಂದು ವಾರದಿಂದ ಇಲ್ಲವಾದರೆ ಅವಳದೊಂದು ಬಗೆಯ don't care ಸ್ವಭಾವ, ತಾನೆಣಿಸಿದಂತೆ ಎಲ್ಲವೂ ನಡೆಯಬೇಕೆಂದು ಸ್ವಲ್ಪ ಹಠವಂತೂ ಇತ್ತು. ಇನ್ನು ತನ್ನ ಉಡುಪು ಅಲಂಕಾರದ ವಿಷಯದಲ್ಲಂತೂ ಅವಳು ಯಾರ ಮಾತನ್ನು ಕೇಳ್ದವಳೇ ಅಲ್ಲ. ಇಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಇನ್ನೊಬ್ಬರನ್ನ ಕೇಳಬೇಕು, ಅವರ ಇಷ್ಟಾನಿಷ್ಟಗಳಿಗೆ ತಲೆಬಾಗಿ ನಡಿಬೇಕು. ಈ ಮದುವೆಯ ದೆಸೆಯಿಂದ ಇನ್ನೂ ಏನೇನು ನೋಡ್ಕೋಬೇಕೋ, ಇನ್ನೆಷ್ಟು ತನ್ನ ಸ್ವಾತಂತ್ರ್ಯವನ್ನು ಅಡವಿಡ್ಕೋಬೇಕೋ ಅದು ಈ ಒರಟನೆದುರು ಅಂದ್ಕೊಂಡು ನಿಟ್ಟುಸಿರು ಬಿಟ್ಲು. ಇನ್ನೆಷ್ಟು ದಿನ ಈ ಸೀರೆ ಬಳೆ ಅಂತ ಹೊತ್ಕೊಂಡು ಓಡಾಡಬೇಕೋ, ನನ್ನೀ ಅವತಾರ ಕೊಲೀಗ್ಸ್ ನೋಡಿದ್ರೆ ಕಮೆಂಟ್ಸ್ ಮಾಡ್ಕೊಂಡು ನಗ್ತಾರಷ್ಟೆ ಅಂದ್ಕೊಳ್ತಾ ತನ್ನ ಆಫೀಸ್ ಬ್ಯಾಗಿಗೆ ಲ್ಯಾಪ್ಟಾಪ್ ತುರುಕ್ಕೊಂಡ್ಲು. ಇನ್ನು ಸೂಟ್ ಕೇಸ್ಗಳಲ್ಲೇ ಇದ್ದ ತನ್ನ ಜ್ಯುವೆಲ್ರಿ ಮತ್ತು ಬಟ್ಟೆ ಬರೆಗಳತ್ತ ನೋಡಿ ಸಂಜೆ ಬಂದು ಎಲ್ಲನೂ ವಾರ್ಡ್ರೋಬ್ನಲ್ಲಿ ಜೋಡಿಸ್ಬಿಟ್ಕೊಳ್ಬೇಕು ಅಂದ್ಕೊಂಡ್ಲು. ವಾರ್ಡ್ರೋಬ್ ಎಂದುಕೊಂಡಾಕ್ಷಣ ಆದಿತ್ಯ ಅದರಲ್ಲಿ ತನ್ನ ಬಟ್ಟೆಗಳನ್ನ ಇಟ್ಕೊಂಡಿರೋ ಪರಿ ನೆನಪಾಗಿ ಮುಖ ಕಿವುಚಿದ್ಲು. ಅದರೊಳಗಡೆ ತನ್ನ ಒಡವೆ ಬಟ್ಟೆಗಳನ್ನಿಡೋದಕ್ಕೆ ಜಾಗವಾದರೂ ಇದೆಯಾ ಅಂತ ಯೋಚನೆ ಆಯಿತು. ಅವಳಿಗೆಲ್ಲ ವಸ್ತುಗಳನ್ನು ಶಿಸ್ತು ಅಚ್ಚುಕಟ್ಟಾಗಿ ಇಟ್ಟೇ ಅಭ್ಯಾಸ. ಆಯಾ ವಸ್ತುಗಳು ಆಯಾ ಜಾಗದಲ್ಲೇ ಇರಬೇಕು. ಸ್ವಲ್ಪ ಏರುಪೇರಾದರೂ ತವ್ರ ಮನೆಯಲ್ಲಿ ಕೆಲಸದವ್ರ ಮೇಲೆ ಇಲ್ಲ ಅಮ್ಮನ ಮೇಲೆ ಕೂಗಾಡ್ಬಿಡ್ತಿದ್ಲು. ಅಷ್ಟಕ್ಕೂ ಈ ಮನೆಯಲ್ಲಿ ಏನನ್ನಾದರೂ ಹಾಳು ಮಾಡಲು, ಅಸ್ತವ್ಯಸ್ತ ಮಾಡಲು ಯಾರು ತಾನೇ ಇದ್ದರು? ಮೂರು ಮತ್ತೊಂದು ಅನ್ನುವಂತೆ ಅವ್ರ ಮೂವರು ಮತ್ತು ಕೆಲಸದವರಷ್ಟೇ.
ಅದರಲ್ಲಿ ಮನೆ ತುಂಬ ಜನ, ಯಾರು ಯಾವಾಗ ಯಾವ ರೂಮಿಗೆ ಬೇಕಾದರೂ ನುಗ್ಗಿ ಬರ್ಬೋದು. ಮದುವೆಯಾಗಿ ವಾರವಾಗ್ತಾ ಬಂದಿತ್ತು. ಮದುವೆಗೆ ಬಂದಿದ್ದ ನೆಂಟರು ಇನ್ನೂ ಇಲ್ಲೇ ಉಳ್ದುಕೊಡೋದ್ರಿಂದ ಮನೆ ತುಂಬಿದಂತಿತ್ತು. ಆಗ್ಲಿಂದ ಸದ್ದು ಮಾಡ್ತಿದ್ದ ತನ್ನ ಮೊಬೈಲನ್ನು ಎತ್ಕೊಂಡ್ಳು. ಅವಳ ಗೆಳೆಯ ಅಭಿಷೇಕ್ನ ಕರೆ. ಕಾಲೇಜಿನ ಗೆಳೆಯ ಅಭಿಷೇಕ್ ಈಗ ಅವಳ ಸಹೋದ್ಯೋಗಿಯೂ ಹೌದು. ಗೆಳತಿ ಅಂಕಿತಾ ಮಾತ್ರ ಬೇರೆಡೆ ಕೆಲಸ ಮಾಡ್ತಿದ್ಲು. ಅಭಿ, ಹಾಯ್, ಹೇಗಿದ್ದೀರಿ ಮಿಸಸ್ ಆದಿತ್ಯ ಅವರೇ? ಇವತ್ತಾದರೂ ಆಫೀಸಿನ ಕಡೆ ಬರೋ ಪ್ರೋಗ್ರಾಮ್ ಇದೆಯಾ ಅಥವಾ ತಮ್ಮ ಹಸ್ಬೆಂಡ್ ಜೊತೆ ಏನಾದರೂ ಬೇರೆ ಕಡೆ ಎಂಗೇಜ್ ಆಗಿದ್ದೀರಾ ಅಂತ ಕಿಚಾಯಿಸಿದಾಗ, ಶಟ್ ಅಪ್ you stupid, ನಾಲ್ಕು ದಿನದಿಂದ ಯಾಕೋ ಕಾಲ್ ಮಾಡಲಿಲ್ಲ, ನಾನೊಬ್ಳು ಇದ್ದೀನಂತ ಈಗ ನೆನಪಾಯ್ತಾ? ಅಂಕಿತಾಗೇನಾಗಿದೆ, ಅವಳಿಂದಲೂ ಕಾಲಿಲ್ಲ. ಸಿಟ್ಟಿನಿಂದ ಅವನ ಮೇಲೆ ಹರಿಹಾಯ್ದಾಗೆ ಅವನು ನಗುತ್ತಲೇ, please have some patience madam, ತಾವೀಗ ಮುಂಚಿನಂತೆ ಸಿಂಗಲ್ ಅಲ್ಲ, ಯಾವಾಗಂದ್ರೆ ಆವಾಗ ಮಾತಾಡಿ ಕಾಟ ಕೊಡೋಕೆ, ನವವಧು ಬೇರೆ, ಏನೇನು ಶಾಸ್ತ್ರ ಸಂಪ್ರದಾಯಗಳಿರ್ತಾವೋ, ಕಾಲ್ ಮಾಡಿ ತೊಂದರೆ ಕೊಡಬಾರ್ದಂತ ಸುಮ್ಮನಿದ್ವಿ ಅಷ್ಟೇ ಅಂದಾಗ, ಜಾಸ್ತಿ ಚೋಡ್ ಬಿಡಬೇಡ, ನಿಮ್ಮ ಜೊತೆ ನಾಲ್ಕು ಮಾತಾಡ್ದಷ್ಟು ಬ್ಯುಸಿ ಏನಿಲ್ಲ, ಇವತ್ತು ನಿನ್ನ ಜೊತೆ ತುಂಬ ಮಾತಾಡೋದಿದೆ, ಈಗ ಆಫೀಸಿಗೆ ಹೊರಟಿದ್ದೀನಿ, ಅಲ್ಲೇ ಸಿಗ್ತೀನಿ, bye, see you, take care ಅಂದವಳು ಕರೆ ಸ್ಥಗಿತಗೊಳಿಸಿದ್ಲು. ಅಷ್ಟರಲ್ಲಿ ಆದಿತ್ಯ ಒಳಗೆ ಬಂದಾಗ ಅವನ ಶರ್ಟ್ಲೆಸ್ ಮೈಯನ್ನು ನೋಡಿ ಸಂಕೋಚದಿಂದ ದೃಷ್ಟಿ ಹೊರಳಿಸಿದ್ರು. ಅವನು ಬೆವರ್ನಲ್ಲೇ ಸ್ನಾನ ಮಾಡಿ ಬಂದಂತಿದ್ದ ದೇಹವನ್ನು ನೋಡಿ, ಇವನೇನು ಆಫೀಸ್ಗೆ ಹೋಗ್ತಾನಾ ಇಲ್ಲ ಬರೀ ವರ್ಕೌಟ್ ಮಾಡಿಕೊಂಡು ಮನೆಯಲ್ಲೇ ಇರ್ತಾನಾ ಅನ್ನಿಸ್ತು. ಅವನಿಗೇನೋ ಹೇಳಬೇಕೆಂದು ಬಾಯಿ ತೆರೆದವಳು ಅವನು ತನ್ನೆಡೆಗೆ ತಿರುಗಿಯೂ ನೋಡದೆ ಟೇಬಲ್ ಮೇಲಿದ್ದ ಕಾಫಿ ಕಪ್ ತೆಗೆದುಕೊಂಡು ಮೊಬೈಲ್ ನೋಡ್ತಲೇ ಕುಡ್ದವನು ನಂತರ ಟವೆಲ್ ತಗೊಂಡು ಬಾತ್ರೂಮ್ಗೆ ಹೊಕ್ಕಾಗ, this guy is just impossible, ಎಷ್ಟು ಆ್ಯಟಿಟ್ಯೂಡ್ ಇವನದು ಅಂತ ಬೈದ್ಕೊಳ್ತಾ ವಾಚ್ ನೋಡ್ಕೊಂಡ್ಲು. ಅದಾಗಲೇ ಸಮಯ ಮೀರ್ತಿತ್ತು. ಇವನಿಗೆ ಹೇಳು ಹೋಗೋಣವೆಂದು ಕಾದರೆ ನಾನಿವತ್ತು ಕೆಲ್ಸಕ್ಕೆ ಹೋದಂತೆ ಅಂದ್ಕೊಂಡು ತನ್ನ ಬ್ಯಾಗನ್ನು ತಗೊಂಡು ಕೆಳಗಿಳಿದು ಬಂದ್ಲು. ಹೆಂಗಸ್ರೆಲ್ಲರೂ ಒಂದು ರೀತಿಯಲ್ಲಿ ತನ್ನತ್ತಲೇ ನೋಡಿ ಮುಸಿ ಮುಸಿ ನಗ್ತಿರುವಂತೆ ಭಾಸವಾದಾಗ ಅವಳಿಗೆ ಮುಜುಗರ ಬೇರೆ ಆಯಿತು. ಮನೆ ತುಂಬ ಅಲ್ಲಲ್ಲಿ ಕುತ್ಕೊಂಡು ಹರಟೆ ಹೊಡಿತಿದ್ದವರನ್ನ ಹಾಯ್ದುಕೊಂಡು ಸೀದಾ ತನ್ನತ್ತೆಯಂತೆ ಹುಡುಕೊಂಡು ಅಡುಗೆ ಮನೆಗೆ ಬಂದಿದ್ಲು. ತಿಂಡಿಯನ್ನ ತಟ್ಟೆಗಳಲ್ಲಿ ಹಾಕ್ತಿದ್ದವರು ಸೊಸೆಯೆಡೆ ನೋಡಿ, ಓ ಕೃತಿ ಬಾಮ್ಮ ತಿಂಡಿ ತಿನ್ನು, ಆದಿ ಬನ್ನಾ ಅಂತ ಕೇಳಿದಾಗ, ಅತ್ತೆ ಅವರಿನ್ನೂ ಈಗ ಸ್ನಾನಕ್ಕೆ ಹೋಗಿದ್ದಾರೆ, ಬಹುಶಃ ಲೇಟಾಗ್ಬೋದೇನೋ, ನಂಗೆ ತಡವಾಗ್ತಿದೆ, ತಿಂಡಿ ಅಲ್ಲೇ ತಿನ್ಕೋತೀನಿ, ನಾನು ಹೊರಡ್ತೀನಿ ಅಂದಾಗ ಅವರು ಅವಳ ಕೈ ಹಿಡಿದು ಚೇರ್ನಲ್ಲಿ ಕೂರಿಸಿ ತಿಂಡಿ ತಟ್ಟೆಯನ್ನು ಕೈಯಲ್ಲಿಟ್ಟು, ಹಾಗೆಲ್ಲ ಹಸ್ಕೊಂಡು ಹೋಗೋ ಹಾಗಿಲ್ಲ, ತಿಂಡಿ ತಿಂದೇ ಹೋಗಬೇಕು ಅಂದಾಗ ಮರು ಮಾತಿಲ್ಲದೆ ತಿನ್ನತೊಡಗಿದಾಗಲೇ ನಿಶಾ ಓಡ್ ಬಂದ್ಲು. ಏನದ್ಕೆ, ಏನು ಸಮಾಚಾರ, ಏನಂತಾರೆ ನಮ್ಮ ಜಮದಗ್ನಿ ಮಿಸ್ಟರ್ ಆರೋಗೆಂಟ್ ಆದಿತ್ಯರವರು ಜಾಸ್ತಿ ಕಾಟ ಕೊಡಲಿಲ್ಲ ತಾನೇ ಅಂತ ತುಂಟನಗೆ ಬೀರ್ತಾ ಕೇಳಿದಾಗ, ಪರವಾಗಿಲ್ಲ, ಹುಡುಗಿ ಅವಳ ಅಣ್ಣನ ಚೆನ್ನಾಗೆ ಅರ್ಥ ಮಾಡ್ಕೊಂಡಿದೆ ಅಂದ್ಕೊಂಡು ಮನದಲ್ಲೇ ನಕ್ಕಳು.
ವಾವ್ ಅತ್ಗೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂದರೆ ನನಗೆ ಮುದ್ದು ಮಾಡೋಣ ಅನ್ನಿಸ್ತಾ ಇದೆ, ಇನ್ನೂ ಅಣ್ಣನಿಗೆ ಹೀಗೆ ಅನ್ಸಿರ್ಬೇಡ ಅಂತ ಅವಳೆದುರಿನ ಚೇರ್ನಲ್ಲಿ ಕುಳಿತಾಗ ಅವಳೆಡೆಗೆ ಒಂದು ಮುಗುಳ್ನಗೆಯನ್ನು ಬೀರಿದ್ಲು. ಅಮ್ಮ, ನನಗೂ ಬೇಗ ತಿಂಡಿ ಕೊಡು, ಕಾಲೇಜಿಗೆ ಲೇಟ್ ಆಗ್ತಿದೆ ಅಂದಾಗ ಮಮತಾ ಅವಳ ಮುಂದೆ ತಿಂಡಿ ತಂದಿಟ್ಟು, ಆಫೀಸ್ಗೆ ಹೇಗೆ ಹೋಗ್ತೀಯಾ ಕೃತಿ ಅಂತ ಕೇಳಿದಾಗ ಕ್ಯಾಬ್ ಬುಕ್ ಮಾಡಿದ್ದೀನಿ ಅತ್ತೆ ಅಂದ್ಲು. ಆಗ ಅವರು, ಇವತ್ತು ಆದಿ ಏನೂ ಆಫೀಸ್ಗೆ ಹೋಗಲ್ಲ, ಮದುವೆ ನಂತರ ನೀನು ಮೊದಲ ಬಾರಿಗೆ ಆಫೀಸ್ಗೆ ಹೋಗ್ತಾ ಇರೋದು, ಅವನೇ ಬಿಟ್ಟು ಬರ್ತಾನೆ, ಕ್ಯಾಬ್ ಬುಕ್ಕಿಂಗ್ ಕ್ಯಾನ್ಸಲ್ ಮಾಡು ಅಂದಾಗ ಅಯ್ಯೋ ಆ ಮಹಾರಾಯ ಇನ್ನು ಯಾವ ಕಾಲಕ್ಕೆ ತಯಾರಾಗಿ ಬರೋನೋ ಎಂದ್ಕೊಂಡು, ಅತ್ತೆ ನಾನು ಬರ್ತೀನಿ, ಅವ್ರು ಈಗಿನ್ನೂ ಸ್ನಾನಕ್ಕೆ ಹೋಗಿದ್ರು, ನಂಗೆ ಲೇಟಾಗುತ್ತೆ ಅಂದು ಎದ್ದು ಕೈ ತೊಳಿತಿದ್ದಾಗ ಅಮ್ಮ ಬೇಗ ತಿಂಡಿ ಕೊಡು ಅನ್ನುವ ಆದಿಯ ಧ್ವನಿ ಕೇಳಿ ಹಿಂತಿರುಗಿ ನೋಡಿದ್ರೆ ಒದ್ದೆ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ ಬಂದವನು ಚೇರೊಂದನ್ನು ಎಳೆದು ತಂಗಿ ಎದುರಿಗೆ ಕುತ್ಕೊಂಡ. ನಿಜವಾಗ್ಲೂ ಇಷ್ಟು ಬೇಗ ಸ್ನಾನ ಮುಗಿಸಿ ರೆಡಿಯಾಗಿ ಬಂದ ಇವನು ಅಂದ್ಕೊಂಡು ಅಚ್ಚರಿಯಿಂದ ಅವನತ್ತ ನೋಡಿದ್ರೆ ಅವನು ಅವಳತ್ತ ಒಂದು ನೋಟ್ ಅನು ಹರಿಯಿಸದೆ ತಂಗಿಯನ್ನೇ ಮಾತಾಡಿಸ್ತಾ ಕೂತ. ಮಗನಿಗೆ ತಿಂಡಿ ಕೊಡ್ತಾ ಮಮತಾ, ಆದಿ ಬೇಗ ತಿಂಡಿ ತಿಂದು ನಿನ್ನ ಹೆಂಡ್ತಿನ ಸ್ವಲ್ಪ ಆಫೀಸ್ಗೆ ಡ್ರಾಪ್ ಮಾಡೋ ಅಂತ ಹೇಳಿದಾಗ ಅವನು, ಅಮ್ಮ ನಾನೇನು ಡ್ರೈವರ್ ಅಂದ್ಕೊಂಡಿದ್ಯಾ ಎಲ್ರಿಗೂ ಡ್ರಾಪ್ ಪಿಕಪ್ ಮಾಡೋಕೆ, ಸಾರಿ ನಂಗೆ ಹೊರಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಎಂದಾಗ ಕೃತಿ ಮುಖ ಅವಮಾನದಿಂದ ಕೆಂಪಾಯಿತು. ಮಮತಾರವರು ಮಗನ ಮಾತಿನಿಂದ ಸೊಸೆ ಎಲ್ಲಿ ಬೇಸರಗೊಂಡ್ಲೋ ಎಂದ್ಕೊಂಡು ಅವಳ ಮುಖ ನೋಡಿದವರು ನಂತರ ಮಗನನ್ನು ತರಾಟೆಗೆ ತೆಕ್ಕೊಂಡ್ರು. ಬರೀ ತಾಳಿ ಕಟ್ಟಿದ್ರೆ ಅಷ್ಟಕ್ಕೆ ಮುಗ್ದು ಹೋಗಲಿಲ್ಲ, ಇನ್ಮೇಲೆ ಅವಳ ಪೂರ್ತಿ ಜವಾಬ್ದಾರಿ ನಿಂದು, ಸಮಯ ಬಿದ್ದರೆ ಡ್ರೈವರು ಆಗಬೇಕು ಬಾಡಿಗಾರ್ಡು ಆಗಬೇಕು ಅಂದಾಗ ನಿಶಾ ಸರಿಯಾಗಿ ಕೇಳಿಸ್ಕೋಣ ಅತ್ತಿಗೆ ಈಗ ನಿನ್ನೆ ರೆಸ್ಪಾನ್ಸಿಬಿಲಿಟಿ ಅಂದಾಗ ಅವ ಯಾರಿಗೂ ಉತ್ತರಿಸದೆ ತಿಂಡಿ ತಿಂತಿದ್ದನ್ನು ನೋಡ್ದವಳು, ಅತ್ತೆ it's okay, ನಾನು ಬರ್ತೀನಿ, ನಿಶಾ ಬಾಯ್ ಅಂದವಳು ಅವರು ಬೆರಗಾಗಿ ನೋಡ್ತಿರುವಂತೆ ಅಲ್ಲಿಂದ ಹೊರಟುಬಿಟ್ಲು. ಹಾಲ್ನಲ್ಲಿ ತಮ್ಮ ಸ್ನೇಹಿತರೊಂದಿಗೆ ಕೂತು ಮಾತನಾಡ್ತಿದ್ದ ಅವಳ ಮಾವ ಮಹೇಶ್ ಅವಳತ್ತ ನೋಡಿದ ಕೂಡಲೇ ಅವರತ್ತ ಕಿರುನಗೆ ಬೀರಿ ಹೊರಟಾಗ ಅವರು ಜೋರಾಗಿ, ಆದಿ ಹೋಗಿ ಡ್ರಾಪ್ ಮಾಡಬಾರೋ ಅಂತ ಕರೆದಿದ್ರು. ಇವ್ರದೊಳ್ಳೆ ಸಹವಾಸವಾಯಿತು. ಅವನು ನೋಡಿದ್ರೆ ಅಷ್ಟು ಹೆಡ್ ವೆಯ್ಟ್, ಇವರು ಸುಮ್ಮನೆ ನನ್ನ ತಲೆ ತಿಂತಾರೆ, ನಾನೇನು ಇಷ್ಟು ದಿನ ಇವ್ರ ಮಗನೇ ನಂಬ್ಕೊಂಡು ಜೀವನ ಮಾಡ್ತಿದ್ನಾ, ನಾಳೆನೇ ಡ್ಯಾಡ್ಗೆ ನನ್ನ ಕಾರ್ ತೊಗೊಂಡು ಬಂದು ಇಲ್ಲಿ ಬಿಡೋಕೆ ಹೇಳಬೇಕು, ಹಾಯಾಗಿ ಮುಂಚಿನಂತೆ ನಾನೇ ಡ್ರೈವ್ ಮಾಡಿಕೊಂಡು ಆಫೀಸ್ಗೆ ಹೋಗ್ಬೋದು, ಇವ್ರ ಸಹವಾಸನೇ ಬೇಡ ಅಂದ್ಕೊಂಡವಳು ಇನ್ನೇನು ಗೇಟ್ ತೆರೆದು ಹೊರಗೆ ಹೋಗ್ಬೇಕನ್ನೋ ಅಷ್ಟರಲ್ಲಿ ಮಮತಾ, ಕೃತಿ ನಿಂತ್ಕೋ, ಆದಿ ಜೊತೆನೇ ಹೋಗು ಅಂದಾಗ ತಿರುಗಿ ನೋಡಿದ್ಲು. ಕೈಯಲ್ಲಿ ಕಾರ್ ಕೀ ತಿರುಗಿಸುತ್ತಾ ಬಂದ ಆದಿ ತನ್ನತ್ತ ಒಂದು ಟೆರರ್ ಲುಕ್ ಕೊಟ್ಟು ಕಾರ್ನತ್ತ ಹೋದದ್ದು ಕಾಣ್ತು. ಅದರೊಂದಿಗೆ ತನ್ನೆಡೆಗೆ ಬರುತ್ತಿದ್ದ ಅತ್ತೆಯನ್ನು ನೋಡಿದವಳಿಗೆ ಬೇಸರದಿಂದ ಹಣೆ ಚಚ್ಕೊಳ್ಳುವಂತಾಯಿತು. ಅವನು ಸ್ವಲ್ಪ ಹಾಗೆ ಹೊರಟ, ಬೇಜಾರು ಮಾಡ್ಕೋಬೇಡ, ಹೋಗ್ತಾ ಹೋಗ್ತಾ ನಿಂಗೆ ಗೊತ್ತಾಗುತ್ತೆ ಅವನ ಸ್ವಭಾವ.
ಈಗೊಂದು ಸಮಜಾಯಿಷಿ ಕೊಟ್ಟವರು. ಸಂಜೆನೂ ಆದಿನೇ ಬರ್ತಾನೆ, ನಿನ್ನ ಕೆಲಸ ಮುಗಿದ ಕೂಡಲೇ ಕಾಲ್ ಮಾಡು, ಇದು ನಾನಲ್ಲ ನಿಮ್ಮ ಮಾವನವ್ರು ಹೇಳಿದ್ದು ಅಂದಾಗ, oh God, this is too much, I am not a kid to take protect like this ಮನದಲ್ಲೇ ಅಂದ್ಕೊಂಡ್ಳು. ಅಷ್ಟರಲ್ಲೇ ತನ್ನ ಮುಂದೆ ಬಂದು ನಿಂತ ಕಾರ್ನಲ್ಲಿ ಕೂತವಳು ಅತ್ತೆ ಎತ್ತ ಕೈ ಬೀಸಿದ್ಲು. ಕಾರ್ ಮುಂದೋಡ್ತು. ಎಷ್ಟು ಹೊತ್ತಾದರೂ ಬಿಗಿದ ಮುಖದಲ್ಲಿ ಮೌನವಾಗಿ ಕಾರ್ ಚಲಾಯಿಸ್ತಿದ್ದವನ ಅವಳೆಷ್ಟು ಬಾರಿ ಅವನತ್ತ ತಿರುಗಿ ನೋಡಿದ್ರೂ ಅವನ ಕಡೆಗಣ್ಣಿನಿಂದನೂ ಅವಳತ್ತ ನೋಡಲಿಲ್ಲ. ಸಾರಿ, ನನ್ನಿಂದ ನಿಮಗೆ ಬೇಜಾರಾಗಿದ್ರೆ ಅವಳೇ ಸೋತು ಹೇಳಿದಾಗ ಅವನೊಮ್ಮೆ ಅವಳತ್ತ ತೀಕ್ಷ್ಣ ನೋಟ ಬೀರಿದವನು ಮಾತಾಡದೆ ಎಫ್ ಎಮ್ ಆನ್ ಮಾಡಿದ್ದ. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗುವೆ ಹಾಡು ಪ್ಲೇ ಆದಾಗ ಅವನ ಮುಖದಲ್ಲಿ ಕ್ಷಣ ನಗು ಮೂಡಿ ಮಾಯವಾದರೆ ಅವಳ ಉರಿನೋಟ ಅವನತ್ತ ಹಾಗೆ ಮೌನವಾಗಿ ಹಾದಿ ಕ್ರಮಿಸ್ತಿದ್ದಾಗ ಅವನ ಮೌನ ಅಸಹನೀಯವನಿಸಿ ಅವಳು ತಂದೆಗೆ ಫೋನ್ ಹಾಯಿಸಿದ್ಲು. ಅತ್ತಲಿಂದ ಅವರ ಧ್ವನಿ ಕೇಳಿದಾಗ ಕ್ಷಣ ಭಾವುಕಳಾದಳು. ಆದಿತ್ಯನೆದುರಿಗೆ ಅದನ್ನು ತೋರ್ಕೊಂಡ್ರೆ ಗಂಟ್ಲನ್ನು ಸರಿ ಮಾಡಿಕೊಂಡು ಕುಶಲೋಪರಿಗಳಾದ ನಂತರ, ಡ್ಯಾಡ್, ಸಂಜೆ ನನ್ನ ಕಾರು ಮನೆ ಹತ್ರ ಕಳಿಸ್ಕೊಡಿ, ಸುಮ್ಮನೆ ನನ್ನಿಂದ ಬೇರೆಯವ್ರಿಗೆ ಏನಕ್ಕೆ ತೊಂದರೆ ಆದಿತ್ಯನ ಹತ್ರ ಕಡೆಗಣ್ಣಿನಿಂದ ನೋಡ್ತಾ ಹೇಳ್ದವಳು ಸ್ವಲ್ಪ ಹೊತ್ತು ಮಾತಾಡಿ ಕಾಲ್ ಕಟ್ ಮಾಡಿದ್ದೆ ತಕ್ಷಣ ಗಕ್ಕನೆ ಕಾರು ರಸ್ತೆ ಬದಿಯಲ್ಲಿ ನಿಂತಿತು. ಏನಾಯ್ತೆಂದು ಗೊತ್ತಾಗದೆ ಆದಿಯೆಡೆಗೆ ನೋಡಿದಾಗ ಅವನು ಗೆಟ್ ಡೌನ್ ಬಿರುಸಾಗಿ ಹೇಳಿದಾಗ ಅವಳಿಗಿದು ಅರ್ಥವಾಗದೆ ಮತ್ತೊಮ್ಮೆ ಪರ್ಡನ್ ಅಂತ ಕೇಳಿದಾಗ ಮೊದಲು ಕಾರಿಂದ ಕೆಳಗಿಳಿ ಅಂದಿದ್ದ. ಯಾಕೆ, ಕಾರಿಗೇನಾದರೂ ಪ್ರಾಬ್ಲಮ್ ಆಯಿತಾ ಅವಳೆಂದಾಗ ಅವಳಿಗುತ್ತರಿಸದೆ ತನ್ನ ಸೀಟಿನಿಂದಲೇ ಅವಳ ಮೇಲೆ ಬಾಗಿ ಅವಳ ಕಡೆ ಡೋರ್ ತೆಗ್ದ. ಆಮೇಲೆ ಮತ್ತೆ ಏನೋ ಯೋಚಿಸಿ ಕೆಳಗಿಳಿದು ಡೋರನ್ನು ತೆಗೆದಾಗ ಅವಳು ವಿಧಿ ಇಲ್ಲದೆ ಕೆಳಗಿಳಿದಿದ್ಲು. ನೀನು ಕಾರ್ ತರಿಸ್ಕೊಂಡು ಅದರಲ್ಲೇ ಆರಾಮಾಗಿ ಹೋಗು ಅಂದವನು ಕಾರ್ ಹತ್ತಿ ಕುಳಿತು ವೇಗದಿಂದ ಕಾರನ್ನು ಮುಂದೋಡಿಸಿದ್ದ. ಅವನ ಆ ಅನಿರೀಕ್ಷಿತ ದಿಢೀರ್ ವರ್ತನೆಯಿಂದ ಗಾಬರಿಗೊಂಡು ಅವನು ಹೋದತ್ತಲೇ ಅವಕ್ಕಾಗಿ ನೋಡ್ತಾ ನಿಂತುಬಿಟ್ಟಿದ್ಲು ಕೃತಿ. ಈಗೇನಾದರೂ ನಿಮ್ಗಾಗಿದ್ರೆ ನೀವೇನು ಯೋಚನೆ ಮಾಡ್ತಿದ್ರಿ ಅಂತ ಕಮೆಂಟ್ ಮಾಡಿ. ಈ ಕತೆ ಮುಂದುವರಿಯುತ್ತೆ.